ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan M G channel. Friend, B S N ಎಲ್ನಲ್ಲಿ ಒಂದು ಅತಿ ಕಮ್ಮಿ ಬೆಲೆಗೆ ನಿಮಗೆ ಈ ಒಂದು ರೀಚಾರ್ಜ್ನಿಂದ ತುಂಬ ತುಂಬ ದುಡ್ಡು ಉಳಿಯುತ್ತೆ ಫ್ರೆಂಡ್. ಅತಿ ಕಮ್ಮಿ ಬೆಲೆಗೆ ಒಂದು ರೀಚಾರ್ಜ್ ಪ್ಲ್ಯಾನ್ ಇದೆ, ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಿದ್ದೀನಿ. ಹಾಗೆ ಈ ಒಂದು ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಏನೇನು ಪ್ಲ್ಯಾನ್ ಸಿಗುತ್ತೆ, ಏನೇನು ಯೂಸ್ ಮಾಡೋಕ್ಕೆ ಸಿಗುತ್ತೆ ಅನ್ನೋದು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಟೈಮ್ ಪಾಸ್ ಮಾಡಿ, ಯಾಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಬ್ಬರು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ನೀವು ಜಿಯೋ ಆಯಿತು, ಏರ್ಟೆಲ್ ಆಯಿತು, <clears throat> ಇವೆರಡು ರೇಟು ಜಾಸ್ತಿ ಆಗಿದೆ, ಅದು ಎಲ್ಲರಿಗೂ ಗೊತ್ತು. ಜೂನ್ ಮೂರನೇ ತಾರೀಕಿಂದ ಈ ಒಂದು ಎರಡು ರೇಟು ನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಫ್ರೆಂಡ್. ಈ ಒಂದು ನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರಲ್ಲ, ಜಸ್ಟ್ ನಿಮಗೆ ಬಿ ಎಸ್ ಎನ್ ಎಲ್ ಏನಾದರೂ ಸಿಮ್ ತೊಗೊತೀರ ಅನ್ನೋರಿಗೆ, ಪೋರ್ಟ್ ಆಗ್ತೀನಿ ಅನ್ನೋರಿಗೆ, ಅಥವಾ B S N L SIM use ಮಾಡ್ತಿ ಮಾಡ್ತಿರೋರಿಗೆ ಜಸ್ಟು ತೊಂಬತ್ತೊಂಬತ್ತು ರೂಪಾಯಿ, ನೈಂಟಿ ನೈನ್, ತೊಂಬತ್ತೊಂಬತ್ತು ರೂಪಾಯಿ ಏನಾದರೂ ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಇಪ್ಪತ್ತು ನಾಲ್ಕು ದಿನ ಇಪ್ಪತ್ತು ನಾಲ್ಕು ದಿನ ನಿಮಗೆ ಮಾತಾಡೋಕ್ಕೆ ಸಿಗುತ್ತೆ. ಕಾಲ್ಸ್, ಜಸ್ಟ್ ಕಾಲ್ಸ್. ಯಾರೋ ಜೊತೆಗೆ ಮಾತಾಡಬೇಕಾ ನೀವು, ಅವ್ರಿಗೆ ಇಪ್ಪತ್ತು ನಾಲ್ಕು ದಿನ ನೀವು ಫ್ರೀಯಾಗಿ ಮಾತಾಡ್ಬೋದು, ಜಸ್ಟ್ ತೊಂಬತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ. ಇದರಲ್ಲಿ ಏನಿರಲ್ಲಪ್ಪ ಅಂದರೆ ನಿಮಗೆ ಇದರಲ್ಲಿ ನೂರು ಎಸ್ ಎಮ್ ಎಸ್ ಫ್ರೀ ಆಗಿರಲ್ಲ, ಆಮೇಲೆ ಡೇಟಾನು ಕೂಡ ಇರಲ್ಲ ಫ್ರೆಂಡ್. ಜಸ್ಟ್ ಕಾಲ್ ಅಷ್ಟೇ ಇರುತ್ತೆ. ನೀವು ಮಾತಾಡಬೇಕಾ ಬೇರೆ ಜೊತೆಗೆ, ಅದು ಅಷ್ಟೇ ಫ್ರೀ ಇರುತ್ತೆ. ಅದು ಒಂದು ಬಿಟ್ಟು ಯಾವುದೇ ಒಂದು ಡೇಟಾ ಆಯಿತು, ಎಸ್ ಎಮ್ ಎಸ್ ಆಯಿತು, ಫ್ರೀ ಇರಲ್ಲ. ಇದು ಯಾರಿಗೆ ಯೂಸ್ ಆಗುತ್ತೆ ಅಂದರೆ ಈ ಕೀಪ್ಯಾಡ್ ಫೋನ್ ಇಟ್ಕೊತಾರಲ್ಲ, ಕೀಪ್ಯಾಡ್ ಫೋನ್ ಜಸ್ಟ್ ಫೋನಲ್ಲಿ ಮಾತಾಡೋಕ್ಕೆ ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್. ಇದು ಅವ್ರಿಗೆ ಹೇಳಿ ಮಾಡಿಸಿದಂಥ ಪ್ಲ್ಯಾನ್ ಆಗಿರುತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ ಈಗ ಅದೇ ನೀವು ಏರ್ಟೆಲ್ ಆಯಿತು ಜಿಯೋದಲ್ಲಿ ಹಾಕ್ಸ್ಕೊಂಡ್ರೆ ನೂರ ಐವತ್ತು ರೂಪಾಯಿ ಮೇಲಿದೆ, ನೂರ ಐವತ್ತು ಎರಡು ನೂರು ರೂಪಾಯಿ ಮೇಲಿದೆ. ಜಸ್ಟು ಬಿ ಎಸ್ ಎನ್ ಎಲ್ ತೊಂಬತ್ತೊಂಬತ್ತು ರೂಪಾಯಿಗೆ ಇಪ್ಪತ್ತು ನಾಲ್ಕು ದಿನ ಫ್ರೀಯಾಗಿ ನೀವು ಮಾತಾಡಿ. ಇದಕ್ಕಿಂತ ಆಫರ್ ಯಾವುದಿದೆ ಫ್ರೆಂಡ್? ನೋಡ್ಕೊಳ್ಳಿ. ನೀವೇನಾದರೂ ಕೀಪ್ಯಾಡ್ ಯೂಸ್ ಮಾಡ್ತಾಯಿದ್ರೆ ಕೀಪ್ಯಾಡ್ಗೂ ಬರುತ್ತೆ, ಅಥವಾ ಸ್ಮಾರ್ಟ್ಫೋನ್ ನಿಮ್ಮ ಹತ್ರ ಇದೆ ಅಂದರೆ ಸ್ಮಾರ್ಟ್ಫೋನು ಕೂಡ ನೀವು ಯೂಸ್ ಮಾಡ್ಕೋಬೋದು ಫ್ರೆಂಡ್. ಜಸ್ಟ್ ತೊಂಬತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ ಇಪ್ಪತ್ತು ನಾಲ್ಕು ದಿನ ನೀವು ಹೆಂಗಾರ ಮಾತಾಡ್ಕೊಳ್ಳಿ ಆರಾಮಾಗಿ. ಜಸ್ಟು ನೂರು ರೂಪಾಯಿ, ಹನ್ನೆರಡು ತಿಂಗಳಿಗೆ ಹನ್ನೆರಡು ನೂರು ರೂಪಾಯಿ ಜಸ್ಟ್ ಆರಾಮಾಗಿ ನೀವು ಯೂಸ್ ಮಾಡ್ಕೋದು ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಪವರ್ಫುಲ್ಲಾಗಿ ಯೂಸ್ ಆಗಲಿ ಅನ್ನೋ ಉದ್ದೇಶಕ್ಕೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಕಂಪ್ಲೀಟಾಗಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮಗೇನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. Take care, bye.